ಆಗ 23 ವರ್ಷ ಆಗಿತ್ತು. ನಾನು
ರಸ್ತೆಯಲ್ಲಿ ಬರುವಾಗ 4 ಜನ ಒಂದು ಹುಡುಗಿಯನ್ನು ಹಿಡಿದು ಎಳೆದುಕೊಂಡು ಬಂದು ಕಾರ್ನಲ್ಲಿ ಅಪಹರಿಸೋದನ್ನು ನೋಡಿದೆ. ಒಂದಿನ ನಂತರ ಆ ಹುಡುಗಿ ಅತ್ಯಾಚಾರವಾಗಿ ಕಾರ್ನಲ್ಲಿ ಬಿದ್ದುದು ನೋಡಿ ನನ್ನ ಮನಸ್ಸಿಗೆ ತುಂಬ ನೋವಾಯಿತು. ಆದರೆ ಬೇರೆ ಯಾರೋ ಒಬ್ಬ ಮಾನಸಿಕ ಅಸ್ವಸ್ಥನ ನಾನು ಹಿಡಿದುಕೊಂಡು ಬಂದು ಹೊಡೆದು ಇವನೇ ಮಾಡಿದ್ದು ಅಂತ ಹೇಳ್ತಿದ್ದ ವ್ಯಕ್ತಿಗಳು ಅವರನ್ನು ನೋಡಿದಾಗ ಅದೇ ದಪ್ರಿಯಕ್ಕೊಳಗಿರುವ ವ್ಯಕ್ತಿ ಮತ್ತು 3 ಜನ ಹುಡುಗಿಯನ್ನು ಕಾರ್ನಲ್ಲಿ ಎತ್ಕೊಂಡು ಹೋಗೋದನ್ನು ಹಿಂದಿನ ದಿನ ನೋಡಿದ್ದೆ. ಸುಮ್ಮನೆ. ಆಗ ನ್ಯಾಯಕ್ಕಾಗಿ ಹೋರಾಟ ಆರಂಭ ಆಗಿತ್ತು. ಆ ತಾಯಿ ಸೇರ್ಗು ಒಡ್ಡಿ ನ್ಯಾಯ ಕೇಳುವಾಗ ನನ್ನ ಕರುಳು ಕಿತ್ತು ಬಂದ ಹಾಗೆ ಅನ್ಸುತ್ತು. ನಾನು ನೋಡ್ದ ಸತ್ಯ ಹೇಳಬೇಕು ಎಂದು ನಿರ್ಧರಿಸಿದ್ದೆ. ಆ ವ್ಯಕ್ತಿಗಳೆಲ್ಲರೂ ಚಿಕ್ಕದನಿ ಮಗನ ಸ್ನೇಹಿತರಾಗಿದ್ರು. ಭಯ ಆಯಿತು. ಆದರೂ ಆ ಹುಡುಗಿ ನನ್ನ ತಂಗಿ, ಹಾಗೆ ಆಕೆಗೆ ನ್ಯಾಯ ಕೊಡಿಸ್ಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿದೆ. ಹೋರಾಟ ಮಾಡುತ್ತಿದ್ದ ಅಣ್ಣನ ಹತ್ತಿರ ನಡೆದ ಘಟನೆ ಹೇಳಿದೆ. ಆಗ ಅಣ್ಣ ಸರಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ರು. ನಾನು ಅವರ ಹೋರಾಟದಲ್ಲಿ ಭಾಗಿಯಾಗಿದ್ದೆ ಮತ್ತು ಪ್ರಮುಖ ಸಾಕ್ಷಿಯಾಗಿದ್ದೆ. ಈ ವಿಚಾರ ಧನಿಗಳಿಗೆ ಗೊತ್ತಾಯಿತು. ನಾನು ಅಬ್ಬೇ ಬೇ ಯಕ್ಷಗಾನಕ್ಕೆ ಹೋಗಿದ್ದೆ. ಆ ಹುಡುಗಿ ಕಿಡ್ನ್ಯಾಪ್ ಆದಾಗ ಅಂತ ಸುಳ್ಳು ಹೇಳ್ತಿದ್ದ ಮತ್ತು 3 ಜನ ಚಿಕ್ಕದನಿ ಮಗನ ಜೊತೆ ಕ್ರಿಕೆಟ್ ಆಡೋದನ್ನು ನೋಡಿದ್ದೆ. ಆದರೆ ಅವನ ದೊಡ್ಡಪ್ಪ ಕಲರ್ ಜೆರಾಕ್ಸ್ ಹಿಡಿದು ಟಿವಿಯಲ್ಲಿ ಮಗು ನ್ಯೂಯಾರ್ಕ್ನಲ್ಲಿ ಇತ್ತು ಅಂತ ಜನರನ್ನು ಹಂಗ ಮಾಡೋದನ್ನು ನೋಡಿ ನಾನು ರಸ್ತೆಯಲ್ಲಿ ಹೋಗುವಾಗ ದಣಿಯ ಬಲಗೈ ಬಂಟ ಬಾಲಕೃಷ್ಣ ಬೊಲೆರೋ ವಾಹನ ನನ್ನ ಮೇಲೆ ಹತ್ತಿಸಿದ. ನನ್ನ ಸಾವಿನ ಸುದ್ದಿ ಕೇಳಿದಾಗ ಅಣ್ಣ ಮತ್ತು ಅಣ್ಣನ ಹುಡುಗರು ಬಂದು ಬಾಲಕೃಷ್ಣ ಬೊಲೆರೋ ಕುಟ್ಟಿ ಪುಡಿ ಮಾಡಿದ್ರು. ನನ್ನ ತಂದೆ ತಾಯಿಗೆ ಹೆದರಿಸಿ 40,000 ಕೊಟ್ಟು ಬಾಯಿ ಬಿಟ್ರೆ ನಿಮ್ಮ ಮಗ ಹೋದ ಜಾಗಕ್ಕೆ ಕಳಿಸ್ತೇವಂತ ಹೆದರಿಸಿದ್ರು ಕಾಮಾಂಧ್ರ ಕಡೆಯವರು.